ವಿದ್ಯಾರ್ಥಿಯ ಸಂಶಯ ಪ್ರಶ್ನೆಗಳಿಗೆ ಶಿಕ್ಷಕರಿಗೆ ಉತ್ತರ ಗೊತ್ತಿಲ್ಲದಿದ್ದಾಗ ಅವರು ಬೇರೊಬ್ಬರಿಂದ ಮಾಹಿತಿ ಪಡೆದು ನಂತರ ವಿದ್ಯಾರ್ಥಿಗೆ ವಿವರಿಸಬೇಕು. ತಪ್ಪು ಉತ್ತರಗಳನ್ನು ನೀಡಬಾರದು. ಪ್ರಶ್ನೆಯೇ ಸರಿಯಿಲ್ಲ ಎಂದು ನಿರಾಕರಿಸಬಾರದು. ತನ್ನ ವೈಫಲ್ಯಕ್ಕೆ ನಾಚಿಕೆ ಪಟ್ಟುಕೊಳ್ಳಬಾರದು. ಇವೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಆಗುತ್ತವೆ. ಆದ್ದರಿಂದ ಒಬ್ಬ ಶಿಕ್ಷಕನಾದವನು ಬೇರೊಬ್ಬರಿಂದ ಮಾಹಿತಿ ಪಡೆದು ನಂತರ ವಿದ್ಯಾರ್ಥಿಗೆ ವಿವರಿಸುವುದು ಒಂದು ಒಳ್ಳೆಯ ಲಕ್ಷಣವಾಗಿದೆ. ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ, ಮೂವತ್ತನೇ ಪ್ರಶ್ನೆ, ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು ಎಂದರೆ ವಾಟ್ಸನ್. ಹದಿನೆಂಟುನೂರ ತೊಂಬತ್ತರಲ್ಲಿ the principal of psychology ಎಂಬ ಗ್ರಂಥವನ್ನು ಪ್ರಕಟಿಸಿದ ಗ್ರಂಥಕರ್ತ ಜೆ ಬಿ ವಾಟ್ಸನ್. ಹತ್ತೊಂಬತ್ ನೂರ ಮೂರರಲ್ಲಿ Education Psychology ಎಂಬ ಗ್ರಂಥವನ್ನು ರಚಿಸಿದವರು ಥಾರ್ನ್ ಡೈಕ್. ಶಿಕ್ಷಕರ ತರಬೇತಿಗಾಗಿ ಮೊದಲು ತರಬೇತಿ ಶಾಲೆ ಪ್ರಾರಂಭಿಸಿದವರು ಪೆಸ್ಟಾಲಜಿ. ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಜಾನ್ ಹೆನ್ರಿ ಪಿಸ್ಟಾಲಜಿ. ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಅಬ್ರಹಾಂ ಮಾಸ್ಲೋ. ಆಧುನಿಕ ಮನೋವಿಜ್ಞಾನವು ಅಧ್ಯಯಿಸುವ ಅಂಶ ಇದಾಗಿದೆ. ಜೀವಿಯ ವರ್ತನೆ, ಜೀವಿಯು ಕೈಗೊಳ್ಳುವ ಚಟುವಟಿಕೆಗಳು, ಜೀವಿಯ ಮಾನಸಿಕ ವರ್ತನೆಗಳು ಇವೆಲ್ಲವೂ ಆಧುನಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಅಂಶಗಳಾಗಿವೆ. ಮೂವತ್ತೇಳನೆಯ ಪ್ರಶ್ನೆ, ವ್ಯಕ್ತಿಯ ವರ್ತನೆಯನ್ನು, ತಪ್ಪುಗಳನ್ನು ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವಿಜ್ಞಾನದ ಶಾಖೆಯೇ ನೈದಾನಿಕ ಮನೋವಿಜ್ಞಾನ. ನೈದಾನಿಕ ಮನೋವಿಜ್ಞಾನ. ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಒಟ್ಟಾಗಿ ಹೀಗೆಂದು ಕರೆಯುತ್ತೇವೆ, ಗತಿಶೀಲ ಮನೋವಿಜ್ಞಾನವೆಂದು ಕರೆಯುತ್ತೇವೆ. ಈತನು ವರ್ತನಾವಾದದ ಪಿತಾಮಹ ಎನಿಸಿಕೊಂಡಿದ್ದಾನೆ, J B Watson. J B. ಆಧುನಿಕ ಮನೋವಿಜ್ಞಾನದ ಅರ್ಥ. ಆಧುನಿಕ ಮನೋವಿಜ್ಞಾನದ ಅರ್ಥ ವರ್ತನಾ ವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಈ ಕೆಳಗಿನ ಸನ್ನಿವೇಶದಲ್ಲಿ ಪಾಲ್ಗೊಳ್ಳುವುದಿಲ್ಲ. ತರಗತಿಯಲ್ಲಿ ಶಿಕ್ಷಕರು ಬೋಧಿಸುವಾಗ ಶೈಕ್ಷಣಿಕ ಮನೋವಿಜ್ಞಾನವು ಒಳಗೊಂಡಿದೆ. ವಿದ್ಯಾರ್ಥಿಗೆ ಪ್ರಶ್ನೆ ಕೇಳುವಾಗಲೂ ಕೂಡ ಒಳಗೊಂಡಿದೆ. ಮುಖ್ಯೋಪಾಧ್ಯಾಯರೊಂದಿಗೆ ಶಾಲಾ ವೇಳಾಪಟ್ಟಿಯನ್ನು ತಯಾರಿಸುವಾಗಲೂ ಕೂಡ ಒಳಗೊಂಡಿರುತ್ತದೆ. ಆದರೆ ಶಿಕ್ಷಕರು ಬ್ಯಾಂಕಿನಲ್ಲಿ ವ್ಯವಹರಿಸುವಾಗ ಶೈಕ್ಷಣಿಕ ಮನೋವಿಜ್ಞಾನವು ಪಾಲ್ಗೊಳ್ಳುವುದಿಲ್ಲ. ನೆನಪಿರಲಿ.
ನಲವತ್ತೆರಡನೆಯ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಎಂದು ಶೈಕ್ಷಣಿಕದ ಮನೋವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಥಾರ್ನ್ಡೈಕ್ ಥಾರ್ನ್ಡೈಕ್ ಆಪ್ಷನ್ ಡಿ ಸರಿಯಾದ ಉತ್ತರ. ಶೈಕ್ಷಣಿಕ ಮನೋವಿಜ್ಞಾನದ ಅವಶ್ಯಕತೆ ಈ ಕೆಳಕಂಡಲ್ಲಿ ಇಲ್ಲ. ಕಲಿಕೆ, ಬೋಧನಾ ಮಾದರಿ ತಯಾರಿಕೆ, ಪಠ್ಯಕ್ರಮ ರಚನೆ, ವ್ಯಕ್ತಿಯು ಉದ್ಯೋಗಕ್ಕೆ ಸೇರುವಾಗ. ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರವಾಗುತ್ತದೆ. ಕಲಿಕೆ, ಬೋಧನಾ ಮಾದರಿ ತಯಾರಿಕೆ, ಪಠ್ಯಕ್ರಮ ರಚನೆ ಇವೆಲ್ಲವೂ ಶಾಲಾ ಚಟುವಟಿಕೆಗಳಿಗೆ ಸಂಬಂಧಿಸಿದ್ದಾಗಿವೆ. ಆದರೆ ವ್ಯಕ್ತಿಯು ಉದ್ಯೋಗವನ್ನು ಅರಸುವಾಗ ಶೈಕ್ಷಣಿಕ ಮನೋವಿಜ್ಞಾನದ ಅವಶ್ಯಕತೆ ನಮಗೆ ಕಂಡು ಬರುವುದಿಲ್ಲ. ಮಾನವೀಯ ಮನೋವಿಜ್ಞಾನದ ಅಂತಿಮ ಗುರಿ ಯಾವುದು? ಮಾನವ ವರ್ತನೆ, ಮಾನವನ ವರ್ತನೆಯನ್ನು ವೀಕ್ಷಿಸುವುದು, ಮಾನವನ ವರ್ತನೆಯನ್ನು ತಿದ್ದುವುದು, ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು, ಮಾನವನ ವರ್ತನೆಯನ್ನು ನಿಯಂತ್ರಿಸುವುದು. ಇಲ್ಲಿ ಸರಿಯಾದ ಉತ್ತರ ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದಾಗಿರುತ್ತದೆ. ಈ ಕೆಳಗಿನವು ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಶಿಕ್ಷೆ ವಿದ್ಯಾರ್ಥಿಯನ್ನು ಸಾಧನೆಯತ್ತ ಪ್ರೋತ್ಸಾಹಿಸುತ್ತದೆ, ಇದು ತಪ್ಪಾದ ಆಯ್ಕೆಯಾಗಿರುತ್ತದೆ. ಎಲ್ಲಾ ಪ್ರತಿಭಾನ್ವಿತರು ಸೃಜನಶೀಲರಾಗಿರುತ್ತಾರೆ, ಇದನ್ನೂ ಕೂಡ ಒಂದು ತಪ್ಪಾದ ಉತ್ತರವಾಗಿರುತ್ತದೆ. ಎಲ್ಲರೂ ಆಗಿರುವುದಿಲ್ಲ. ಸಮುದ್ರದ ಪರಿಕಲ್ಪನೆಯ ಒಂದು ಪ್ರಮುಖ ಗುಣ ಅದರ ಗಾತ್ರ, ಇದು ಕೂಡ ಒಂದು ತಪ್ಪಾದ ಉತ್ತರವಾಗಿರುತ್ತದೆ. ವ್ಯಕ್ತಿಯ ವಿಕಾಸಕ್ಕೆ ಪರಿಸರದ ಮೇಲಿನ ಮಿತಿಯನ್ನು ನಿರ್ಧ ನಿರ್ಧರಿಸುತ್ತದೆ, ಇದು ಸರಿಯಾದ ಉತ್ತರ. ಒಂದು ವ್ಯಕ್ತಿಯ ವಿಕಾಸ ಹೊಂದಬೇಕಾದರೆ ಅದರ ಸುತ್ತಮುತ್ತಲಿನ ಪರಿಸರವು ಕೂಡ ಒಂದು ಪ್ರಮುಖ ಅಂಶವನ್ನು ಹೊಂದಿರುತ್ತದೆ.